ನಮಸ್ಕಾರ. ಅಮಾವಾಸ್ಯೆ ದಿನ ಸಾಕಷ್ಟು ಕಡೆ ಮದುವೆಗಳು ಮಾಡ್ತಾರೆ. ಸಾಕಷ್ಟು ಕಡೆ ಕೇಳ್ಪಟ್ಟಿದ್ದೀನಿ, ಅಮಾವಾಸ್ಯೆ ದಿನ ಮದುವೆ ಆದರೆ ದಂಪತಿಗಳು ಏಳಿಗೆ ಅಭಿವೃದ್ಧಿಗಳು ಕಾಣ್ತಾರೆ ಮದುವೆ ಆದ ನಂತರ. ಅದರಲ್ಲೂ ಎಸ್ಪೆಷಲಿ ಅಮಾವಾಸ್ಯೆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮದುವೆ ಮಾಡಿಕೊಳ್ಬೇಕು. ಯಾಕೆಂದರೆ ಇವಾಗ ಯುಗಾದಿ ಅಮಾವಾಸ್ಯೆ ಆದ ನಂತರ ಪಾಡ್ಯ ಬರುತ್ತೆ. ಪಾಡ್ಯ ಆದಮೇಲೆ ಬಿದಿಗೆ. ಅವತ್ತಿನ ದಿನ ನಾವು ಚಂದ್ರ ದರ್ಶನ ಮಾಡ್ತೀವಿ. ಯಾಕೆಂದರೆ ಅಮಾವಾಸ್ಯೆ ಆದಮೇಲೆ ವೃದ್ಧಿ ಚಂದ್ರ ಅಂತ, ಕತ್ತಲಿನಿಂದ ಬೆಳಕಿನೆಡೆಗೆ ನಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ, ಒಳ್ಳೆಯದಾಗಲಿ ಅಂತ ಅರ್ಥ. ಅವತ್ತಿನ ದಿನ ನೋಡಿ ಮುಸ್ಲಿಮ್ಸು ಅವರು ಚಂದ್ರ ದರ್ಶನ ಮಾಡಿಬಿಟ್ಟು ಉಪವಾಸನ ಕ್ಲೋಸ್ ಮಾಡ್ತಾರೆ. ರಂಜಾನ್ ಹಬ್ಬ ಅವರಿಗೆ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಅಮಾವಾಸ್ಯೆ ದಿನ ಎಸ್ಪೆಷಲಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಸರಸ್ವತಿಯ ಗಂಡನ ಮುಹೂರ್ತದಲ್ಲಿ ಮದುವೆ ಮಾಡಿಕೊಂಡ್ರೆ ಏಳಿಗೆ ಅಭಿವೃದ್ಧಿಗಳು ಕಾಣುತ್ತೆ. ಅದಕ್ಕಿಂತ ಮುಂಚೆ ಇವರು ವರನ ಜಾತಕದಲ್ಲಿ, ವಧುವಿನ ಜಾತಕದಲ್ಲಿ ಯಾವುದೇ ಗ್ರಹದ ದಶ ನಡೀಲಿ, ಆ ದಶದಲ್ಲಿ 1ನೇ ಮನೆ, 5ನೇ ಮನೆ, 6ನೇ ಮನೆ, 10ನೇ ಮನೆ ಬರಬಾರ್ದು. ನಾವು ಈ ದ್ವಿರ್ದ್ವಾದಶ ಷಷ್ಟಾಷ್ಟಕ ಅಂತ ನೋಡ್ತೀವಿ. ಚಂದ್ರನಿಂದ ಚಂದ್ರ, ಗುರುವಿನಿಂದ ಗುರು, ಶುಕ್ರನಿಂದ ಶುಕ್ರ, ಕುಜನಿಂದ ಕುಜ, ದ್ವಿರ್ದ್ವಾದಶ ಷಷ್ಟಾಷ್ಟಕ ಅಂತ ಪರಿಗಣನೆ ತೆಗೆದುಕೊಂಡು, ಪ್ಲಸ್ ವರನ ಜಾತಕದಲ್ಲಿ, ವಧುವಿನ ಜಾತಕದಲ್ಲಿ ಯಾವುದೇ ಗ್ರಹದ ದಶ ನಡೀಲಿ, ಅದರಲ್ಲಿ 1ನೇ ಮನೆ, 5ನೇ ಮನೆ, 6ನೇ ಮನೆ, 10ನೇ ಮನೆ ಬಂದ್ಬಿಡ್ತು ಅಂತಂದರೆ ವೈವಾಹಿಕ ಜೀವನ ಸ್ವಲ್ಪ ಸರಿ ಇರಲ್ಲ. ಗಲಾಟೆ ಘರ್ಷಣೆಗಳಾಗುವ ಚಾನ್ಸಸ್ ಇರುತ್ತೆ. ಜಗಳ, ಮನಸ್ತಾಪ, ಭಿನ್ನಾಭಿಪ್ರಾಯ, ದೂರ ದೂರ ಸಪರೇಷನ್ನು, ಡೈವರ್ಸುಗಳು. ಇತ್ತೀಚಿನ ದಿನಗಳಲ್ಲಿ ಮದುವೆಗಳು ಮಾಡ್ಕೊತಿದ್ರೆ ಒಂದು 100ಕ್ಕೆ 65 to 70% ಮದುವೆಗಳು ಸ್ವಲ್ಪ ವಿಚ್ಛೇದನಕ್ಕೆ ಜಾಸ್ತಿ ಹೋಗ್ತಿದ್ದಾವೆ. ಕಲಹಗಳು, ಜಗಳಗಳು, ಮನಸ್ತಾಪ, ಎಲ್ಲರೂ ಸೂಕ್ಷ್ಮ ಸ್ವಭಾವದವರಾಗಿದ್ದಾರೆ, ಸೆನ್ಸಿಟಿವ್, ಒಂದು ಮಾತು ಅನ್ನಂಗಿಲ್ಲ. ಎಲ್ಲ ಫೆಸಿಲಿಟೀಸ್ಗಳು ಇದ್ದರೆ ಮಾತ್ರ ಜೀವನ ಮಾಡ್ತಾರೆ. ಸೈಟು, ಮನೆ, ಭೂಮಿ, ಕಾರು, ಅಪಾರ್ಟ್ಮೆಂಟ್ಸು, ಬಂಗಾರ, ಎಲ್ಲ ಫೆಸಿಲಿಟೀಸ್ಗಳು ಇದ್ದು ಫ್ರೀಡಮ್ ಕೊಡಬೇಕು. ಮತ್ತು ಅನ್ನಂಗಿಲ್ಲ, ಬೈಯಂಗಿಲ್ಲ. ಸೂಕ್ಷ್ಮ ಸ್ವಭಾವದವರು, ಒಂದು ಮಾತಂದರೆ ತುಂಬ ಕಷ್ಟ. ಹಾಗಾಗಿ ಡೈವರ್ಸುಗಳೆಲ್ಲ ತುಂಬ ಆಗ್ತಿರೋದ್ರಿಂದ ಈ ಅಮಾವಾಸ್ಯೆ ದಿನ ಎಸ್ಪೆಷಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮದುವೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಏಳಿಗೆ ಅಭಿವೃದ್ಧಿಗಳು ಕಾಣ್ತಾರೆ. ನಮಸ್ಕಾರ.